ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ 1 ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ ಅಧ್ಯಾಯ 17 ಸಂಕೀರ್ಣ ಪರಿಶಿಷ್ಟ ಪಾತ್ರಗಳು. ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಅಪ್ರಾಮುಖ್ಯ ನೇರ ಕಥೆಗೆ ಯುದ್ಧದ ಅನಿವಾರ್ಯತೆಗೆ ಅಷ್ಟಾಗಿ ಸಂಬಂಧಪಡದ ಮತ್ತು ಸಂಬಂಧಪಟ್ಟರೂ ಎದ್ದು ಕಾಣುವ ಇನ್ನಷ್ಟು ಸಣ್ಣ ಪುಟ್ಟ ಪಾತ್ರಗಳಿವೆ. ಅವನ್ನು ಇಲ್ಲಿ ಸ್ಮರಿಸಿ ಈ ಗ್ರಂಥವನ್ನು ಬೆಳೆಸಿ ಮುಗಿಸುವುದು ಉಚಿತವಾದೀತು. 17ನೇ ಅಧ್ಯಾಯ ಜರಾಸಂಧ. ಬೃಹದ್ರಥನೆಂಬ ಮಗಧದ ದೊರೆ, ಗಿರಿವೃಜ ಅವನ ರಾಜಧಾನಿ. ಚಂಡ ಕೌಶಿಕನೆಂಬ ಮುನಿಯ ಅನುಗ್ರಹದಿಂದ ಪುತ್ರಪ್ರಾಪ್ತಿಗೆ ಯತ್ನ. ಅವನು ಮಂತ್ರಿಸಿಕೊಟ್ಟ ಹಣ್ಣನ್ನು ದೊರೆಯ ಇಬ್ಬರು ಪತ್ನಿಯರು ಅರ್ಧರ್ಧ ಹಂಚಿಕೊಂಡು ಹೆಚ್ಚಿ ತಿಂದ ಪ್ರಯುಕ್ತ ಇಬ್ಬರಲ್ಲೂ ಒಂದೊಂದು ಹೋಳಾಗಿ ಮಗು ಹುಟ್ಟಿ ಅವನ್ನು ಊರಾಚೆ ಬೀಸಾಡಿದಾಗ ರಾತ್ರಿ ಅವನ್ನು ಒಂದು ಮಾಡಿದವಳು ಒಬ್ಬ ರಾಕ್ಷಸಿ ಜರೆ. ಹೀಗೆ ಜರೆಯಾ ಸಂಧಿತಃ ಎಂಬ ಖ್ಯಾತಿಯಲ್ಲಿ ಹುಟ್ಟಿದವನು ಜರಾಸಂಧ. ಮಹಾಭಾರತ ಕಾಲದಲ್ಲಿ ಇಂಥ ವೈಪರೀತ್ಯಗಳು ಬಹಳ ನಡೆದಿವೆ. ಶಿಶುಪಾಲ ಜನನ, ಕೌರವ ಜನನ ಇಂಥವು. ವಾಚ್ಯಾರ್ಥ ಬಿಟ್ಟು ನೋಡಿದರೆ ಸಾಂಕೇತಿಕಾರ್ಥವೂ ಒಂದು ಇರಲು ಶಕ್ಯ. ಅಸುರಿ ಶಕ್ತಿಗಳಿಂದ ಕೃತಕವಾಗಿ ಜೋಡಿಸಲ್ಪಟ್ಟ ರಾಷ್ಟ್ರಗಳ ಪತನ, ಪೈಶಾಚಿಕ ಕೃತ್ಯಗಳು ಹಣೆ ಬರಹಕ್ಕೆ ಇದು ಸಂಕೇತವಿರಬಹುದೇ? ಕಮ್ಯುನಿಸ್ಟರು ಕೃತಕವಾಗಿ ಸೇನಾಬಲದಿಂದ ಒಂದು ಮಾಡಿದ ಸೋವಿಯತ್ ಒಕ್ಕೂಟ ಏಕೆ ಈ ಭಾರದಿಂದಲೇ ಸಿಡಿದು ಪುಡಿಪುಡಿಯಾಯಿತು? ಕಮ್ಯುನಿಸ್ಟರು ರಾಜಸೂಯ ಅಶ್ವಮೇಧ ಮಾಡಿ ಕಟ್ಟಿದ ಒಂದು ರಾಷ್ಟ್ರವೇ ಅದು. ಇಂದಿನ ಅಮೆರಿಕೆಯ ಸಂಯುಕ್ತ ಸಂಸ್ಥಾನಗಳು ಗತಿಯೇನು? ಅಲ್ಲಿನ ಮೂಲ ನಿವಾಸಿಗಳ ಸಾಮೂಹಿಕ ನಿರ್ಮೂಲನೆ ಮಾಡಿ ಐರೋಪ್ಯರು ಸ್ಥಾಪಿಸಿದ ಬರ್ಬರ ವಸಾಹತುಗಳು ಒಂದು ರಾಷ್ಟ್ರವಾಗಿ ಹೇಗೆ ಸೇನಾಬಲದಿಂದ ಮಾತ್ರ ಯುದ್ಧ ಭೀತಿಯ ನಿರಂತರತೆಯಲ್ಲಿ ಉಳಿಯಲು ಸಾಧ್ಯ? ರಕ್ಷಣೆಗಾಗಿ ಅಪಾರ ಮಾನವ ವಿನಾಶಕ ಮಾರಕಾಸ್ತ್ರಗಳನ್ನು ಸದಾ ತಯಾರಿಸಿ ಸೇನಾದ್ಯತೆಗೆ ಪ್ರಾಶಸ್ತ್ಯ ಇತ್ತ ರಾಷ್ಟ್ರ ಧರ್ಮ ಬಲವಿಲ್ಲದೆ ಉಳಿದೀತೆ? ಹಿಂದಣ ರೋಮ ಚಕ್ರಾಧಿಪತ್ಯವೋ ಅಲೆಕ್ಸಾಂಡರ್ನ ದಾಳಿಗೆ ನಲುಗಿ ಸಿಲುಕಿದ್ದೆಲ್ಲ ರಾಷ್ಟ್ರಗಳು ಅವನನ್ನು ಚಕ್ರವರ್ತಿಯಾಗಿ ಉಳಿಸಿದವೆ.
ಬ್ರಿಟಿಷ್ ಸಾಮ್ರಾಜ್ಯವೋ ಇಲ್ಲೆಲ್ಲ ಕೃತಕ ಒಂದು ಪ್ರಯತ್ನ ಉಳಿಯಲಿಲ್ಲ. ಭೀಮಶಕ್ತಿಯ ಧರ್ಮದ ಕೈಗಳಿಂದ ಅಂದಿನ ಜರಾಸಂಧ ಹೋಳಾಗಿ ಸತ್ತಂತೆ ಎಲ್ಲಿ ಸಂಧಿಯೋ ಜಾಯಿಂಟ್ ಇರುವುದೋ ಅಲ್ಲಿ ವಿನಾಶದ ಸುಳಿ, ಅಲ್ಲೇ ಮೃತ್ಯುಬೀಜ ಎಂಬಂತೆ ಧರ್ಮವಿಲ್ಲದ ಸಾಮ್ರಾಜ್ಯಗಳ ಗತಿ ಇದು. ಪಾಕಿಸ್ತಾನವು ಎಲ್ಲಿಯ ಪೂರ್ವ ಬಂಗಾಳ, ಎಲ್ಲಿಯ ಪಶ್ಚಿಮ ಪಂಜಾಬು? ಜಿನ್ನಾ ಎಂಬ ರಾಕ್ಷಸೀ ಶಕ್ತಿಯ ಸಂಧಿಯಿಂದ ಮೊಳೆತು ಎದ್ದ ಇದು ಭಾರತ ಶಕ್ತಿಯಿಂದ ಎರಡಾದದ್ದು ಹೇಗೆ? ಈಗ ನಾಮಾವಶೇಷವಾದ ಇನ್ನೂ ಉಳಿದ ಪಾಕನ್ನು ನೋಡಿದ ಸಿಂಧ್, ಬಲೂಚಿಸ್ತಾನ, ಪಾಲ್ತಿಸ್ತಾನ, ಪಾಖ್ತೂನರು, ಪಠಾಣರು, ವಜೀರಿಸ್ತಾನ ಹೀಗೆ ಪರಸ್ಪರ ಕಚ್ಚಾಡುವ ಬುಡಕಟ್ಟು ಮೂಲದ ಭಿನ್ನರನ್ನು ಒಂದು ಅಡಗಿಸಿದ್ದು ಇಸ್ಲಾಂ. ಆದರೆ ಅದರ ಐತಿಹಾಸಿಕ ಸ್ಥಾನದಲ್ಲಿ ಜರೆಯನ್ನು ನಾವು ನೀವು ಗುರುತಿಸಬೇಕಾಗುತ್ತದೆ. ಅಲ್ಲೂ ಭಾರತ ದ್ವೇಷ, ಜಿಹಾದಿ ಮನನೆಲೆ, ಸದಾ ಭಯ, ಒಡೆದು ಪುಡಿಪುಡಿಯಾಗುವ ಸದಾ ಮಿಲಿಟರಿ ಬಲದ ಯತ್ನದ ಭಾರತ ಭಯದ ವಿನಾಶವನ್ನು ಎಣಿಸಿ ಗಣಿಸಿ ಚಿಂತಿಸುವ ಪಾಕ್ ಈಗ ಲೇಡಿ ಮ್ಯಾಕ್ಬೆತ್ಲ ಸ್ಲೀಪ್ ವಾಕಿಂಗ್ ಸೆನ್ಸ್ ಇದರಂತೆ ಹಗಲಲ್ಲೂ ಮೇಣದ ಬತ್ತಿ ಹಿಡಿದು ನಡೆಯುವ ಹುಚ್ಚಿಯಂತೆ ವರ್ತಿಸುತ್ತಿದೆ. ಹಗಲೆಲ್ಲ ರಾತ್ರಿಯಂತೆ ಕಾಣುವ ಜಿಹಾದಿಗಳ ಗತಿ ಭಯೋತ್ಪಾದಕ ಉಗ್ರರು ಹಿಡಿದ ರಾಷ್ಟ್ರಗಳನ್ನು ನೋಡಿ ಜರಾಸಂಧ ಉತ್ಪತ್ತಿ ವಿನಾಶ ಸಂಕೇತ ಇಲ್ಲಿ ಕಾಣಬಂದೀತು. ಇರಲಿ, ಈ ದೊರೆಗೆ ಬ್ರಾಹ್ಮಣ ಪ್ರೀತಿಯ ಅವರ ಅರ್ಧರಾತ್ರಿಯ ದಾನದ ನಾಟಕ ತನ್ನ ಅಕೃತ್ಯಗಳಿಗೆ ರಕ್ಷಾಕವಚ, ಮುಖವಾಡ, ಮಯಾವಸ್ತ್ರವಾಗಬೇಕಾದೀತು. ಅದು ಅಂದಿನ ಢೋಂಗಿ ಸೆಕ್ಯುಲರಿಸಂ. ಒಂದತ್ತ ಮಹತ್ವಾಕಾಂಕ್ಷಿಯಾಗಿ ಏಕಚಕ್ರಾಧಿಪತಿಯಾಗುವ ಬಯಕೆ, ಅದಕ್ಕೆ ಶಾರ್ಟ್ಕಟ್ ಹೇಗೆ? ಯಾವನೋ ಪಾಪಿ ಪುರೋಹಿತ ಹೇಳಿರಬೇಕು ಕಾಲ ಭೈರವನಿಗೆ 84 ಮೂರ್ಧಾಭಿಷಕ್ತ ದೊರೆಗಳ ತಲೆ ಕಡೆದು ರುಂಡಮಾಲೆ ಹಾಕಿಸು, ಇನ್ನು 14 ಬಾಕಿ. ಉಳಿದವರನ್ನು ಶೀಘ್ರವಾಗಿ ತಲೆ ಕತ್ತರಿಸಿ ತಂದು ನೂರಾಗಿ ಅಲ್ಲಿ ಸೇರಿಸಿ ಹಾರವನ್ನು ಪೂರ್ಣ ಮಾಡು. ಶಂಕರ ಒಲಿದು ನಿನಗೆ ಆ ಆಸೆ ತೀರಿಸುತ್ತಾನೆ ಅಂತ ಈ ಭಾಗವತದ ಸಂಖ್ಯೆಯನ್ನು ಸ್ಪಷ್ಟವಾಗಿ ಹೆಚ್ಚಾಗಿ ಕೊಟ್ಟಿದೆ. ಇಲ್ಲೂ ಇಂದಿನ ಪ್ರಸ್ತುತಿ ನೋಡಿ. Kidnap powerful advertisers, behind them terrorise the rest and bring them under your rule in the guise of a spiritual offering the Lord to Lord Shiva.
ಎಂಬಲ್ಲಿ ಹಣದಿಂದ ಚುನಾವಣೆಯ ಕಪಟದಲ್ಲಿ ಪುಡಿ ಪುಂಡರನ್ನೆಲ್ಲ ಕೊಂಡು ಪ್ರತಿಭಟಿಸಿದವರು ಯಾರೇ ಇರಲಿ, ಕೊಂದು ಅಧಿಕಾರಕ್ಕೇರುವ ಬಯಕೆ ಮಾತ್ರ ಸೂತ್ರವಾಗಿ ಕಾಣುತ್ತದೆ. ಆಕ್ರಮಣಕಾರರೆಲ್ಲರ ಸೂತ್ರ ಸಾರ್ವಕಾಲಿಕವಾದದ್ದು ಇದೆ. ಅವರ ವಿನಾಶ ಇರುವುದು ಧರ್ಮಶಕ್ತಿಯ ಉದಯ ಪ್ರಕಟಣೆಯಲ್ಲಿ. ಅದು ಅಂದಿನ ಭೀಮಶಕ್ತಿ ಕೃಷ್ಣ ಕೃಪಾಪೋಷಿತ ಧರ್ಮಜನಲ್ಲಿ ಊರ್ಜಿತವಾಯಿತು. ಶ್ರೀಕೃಷ್ಣ ಹೇಳುತ್ತಾನೆ, ಯುಧಿಷ್ಠಿರ, ನಿನಗೆ ಸಾಮ್ರಾಟ ಆಗುವ ಎಲ್ಲ ಯೋಗ್ಯತೆ ಇದೆ. ಆದರೆ ಕಾಲದ ಓಟದಲ್ಲಿ ವಿಘ್ನಗಳು ಬಹಳ ಇವೆ. ಕಾಲಯವನ, ಕಂಸ, ನರಕ ಇಂಥವರನ್ನು ನಾನೇ ಸಂಹರಿಸಿ ಮುಳ್ಳು ಕಿತ್ತು ರಾಜಸೂಯ ಭೂಮಿಯ ಕಸ ಕೊಳೆ ಕೊಳೆಗಳನ್ನು ಕಳೆಗಳನ್ನು ತೆಗೆದು ಶುದ್ಧಿ ಮಾಡಿಯಾಗಿದೆ. ಇನ್ನೂ ಅಸುರೀ ಶಕ್ತಿಗಳು ಬಹಳ ಉಳಿದಿವೆ. ಜರಾಸಂಧ ಅಂಥ ಒಬ್ಬ ಮಹತ್ವಾಕಾಂಕ್ಷಿ, ದುರಾಚಾರಿ, ದುಷ್ಟ ತಂತ್ರಗಾರ, ಜನಪ್ರೀತಿಗೆ ನಾನಾ ಮರುಳು ಉಪಾಯಗಳನ್ನು ಬಲ್ಲವ. ರಾಕ್ಷಸಿ ಎತ್ತುಗಳ ಚರ್ಮದಿಂದ ಮಾಡಿದ ಎರಡು ದೊಡ್ಡ ನಗಾರಿಗಳನ್ನು ತನ್ನ ರಾಜಧಾನಿಯ ಗಡಿಯಲ್ಲಿ ಎಲ್ಲೋ ಕಾಣದಂತೆ ಬಚ್ಚಿಟ್ಟಿದ್ದಾನೆ. ಶತ್ರುಗಳೂ ಇವನನ್ನು ಎದುರಿಸಲು ಆ ಮಾರ್ಗದಲ್ಲೇ ಬರಬೇಕು. ಹಾಗೆ ಬಂದಾಗ ಅವು ತಂತಾನೇ ಬಡಿದು ಕೋಲಾಹಲ ಶಬ್ದ ಮಾಡಿ ಪೂರ್ವ ಸೂಚನೆ ಈಯುತ್ತವೆ. ಭೀಮ, ನೀನು ಅವನ್ನು ಹಿಂದಿನಿಂದ ಬಂದು ಹರಿದು ಹಾಕಬೇಕು. ಅವನು ಪೂಜಿಸುವ ಒಂದು ಚೈತ್ಯ ವೃಕ್ಷವನ್ನು ಬುಡ ಸಹಿತ ಕಿತ್ತು ಹಾಕಬೇಕು. ಅಷ್ಟೇ ಪೂಜ್ಯವಾದ ಒಂದು ಗಿರಿಶಿಖರವೂ ಅಲ್ಲಿದೆ. ನೀನು ಬಂದು ಮುರಿಯುವೆ ಅಂತ ಅದು ಕಾದಿದೆ. ಇದನ್ನೆಲ್ಲ ನೀನು ಮುಗಿಸಿದ ಮೇಲೆ ಆ ದುಷ್ಟನ ಕಪಟದಿಂದಲೇ ಅವನನ್ನು ಸಂಹರಿಸಬೇಕು. ಕಪಟ ಬ್ರಾಹ್ಮಣ ವೇಷದಲ್ಲಿ ನಾನು, ನೀನು, ಈ ಅರ್ಜುನನೂ ಅಲ್ಲಿ ಹೋಗಿ ರಾತ್ರಿ ಅವನು ದಾನ ಮಾಡುವ ನಾಟಕದ ದುರ್ಗತಿಯ ಅಧಮ ಬ್ರಾಹ್ಮಣರ ಮಧ್ಯೆ ಸೇರಿಕೊಂಡು ಭಿಕ್ಷೆ ಯಾಚಿಸಬೇಕು. ಯಾವ ಭಿಕ್ಷೆ ನಿನಗೆ ತಿಳಿಯಿತೆ? ಅದು ಯುದ್ಧ ಭಿಕ್ಷೆ. ಅದನ್ನು ಅವನು ನೀಡಲೇಬೇಕಾದ ನಿರ್ಬಂಧ. ಅವನ ಕಪಟ ದಾನ ಪ್ರತಿಜ್ಞೆಯ ಆಚರಣೆಯ ಸಂದರ್ಭದಲ್ಲಿ ಅನಿವಾರ್ಯವಾಗುತ್ತದೆ. ಭೀಮ, ನಿನ್ನ ಕೆಲಸ ಇಲ್ಲಿ ತುಂಬ ಕಷ್ಟವಾದದ್ದು. ನೀನು ಶಕ್ತ, ವಾಯುಪುತ್ರ, ಗದಾಯುದ್ಧ ಪರಿಣಿತ. ಈ ನೀಚನೂ ಅಲ್ಲೇ ಕೃತಹಸ್ತ. ಬಲಾತ್ಕಾರವಾಗಿ ಸೇರ್ಪಡೆಯಾದ ಅವನ ಶರೀರದ ಭಾಗಗಳನ್ನು ನೀನು ಹರಿದು ಸೀಳಿ ಇಜ್ಜೋಡಿಯಾಗಿ ಮತ್ತೆಂದು ಅವು ಒಗ್ಗೂಡದಂತೆ ಬಿಸುಡಬೇಕು. ಬಾ ನನ್ನೊಡನೆ ಎನ್ನುತ್ತಾ ವಾಸುದೇವ ಭೀಮಾರ್ಜುನರನ್ನು ಕೂಡ ಕರೆದೊಯ್ಯುತ್ತಾನೆ. ಎಲ್ಲವೂ ಪೂರ್ವಯೋಜನೆಯಂತೆಯೇ ನಡೆಯುತ್ತದೆ. ದಾನ ಕೇಳುವಾಗ ಅರ್ಜುನನ ಹೆಗಲು, ಭೀಮನ ಕೈಗಳು, ಕೃಷ್ಣನ ರೂಪಾಕಾರ ಹಸ್ತಗಳನ್ನು ನೋಡಿಯೇ ಇವರು ಕಪಟ ಬ್ರಾಹ್ಮಣರೆಂದು ಜರಾಸಂಧ ಅರಿಯುತ್ತಾನೆ.
ಆದರೂ ಧೃತಿಗೆಡದೆ ದಾನ ನೀಡಿ ಎಂಥ ದಾನ ಬೇಕು ಎಂದು ವಿಚಾರಿಸುತ್ತಾನೆ. ಯುದ್ಧ ಭಿಕ್ಷೆ ಎಂದು ಕೇಳಿದೊಡನೆ ಗಹಗಹಿಸಿ ನಗುತ್ತಾನೆ. ಉಳಿದವರು ಯಾರು ಎಂದು ಕೇಳಿ ಭೀಮಾರ್ಜುನರೆಂದು ತಿಳಿದಾಗ ಅವನ ಕೋಪ ಉಕ್ಕೇರುತ್ತದೆ. ನಾನೇನು ನಿಮಗೆ ಅಪಕಾರ ಮಾಡಿದ್ದೆ, ಈಗೇಕೆ ಯುದ್ಧ ಭಿಕ್ಷೆ ಎಂಥದು ಎಂದೆಲ್ಲ ವಿಚಾರಿಸಿ ಶ್ರೀಕೃಷ್ಣನನ್ನು ನಿಂದಿಸುತ್ತಾನೆ. ನನಗೆ ಹೆದರಿ ಓಡಿದ ಮಹಾವೀರ ಗೊಲ್ಲ ಶಿಖಾಮಣಿ, ನಿನಗೇಕೆ ರಾಜಕೀಯ? ನಿನ್ನ ಹಳೆಯ ಚರಿತ್ರೆಯನ್ನೆಲ್ಲ ಬಲ್ಲೆ, ಈಗೇನು ಹೊಸ ಹಗೆತನಕ್ಕೆ ಕಾರಣ ಎಂದಾಗ ಶ್ರೀಕೃಷ್ಣ ಗಂಭೀರವಾಗಿ ಉತ್ತರಿಸುವಲ್ಲಿ ಅವನ ವಿಶಾಲ ರಾಜಕಾರಣ ಪ್ರಜ್ಞೆ, ಮುತ್ಸದ್ದಿತನಗಳು ವ್ಯಕ್ತವಾಗುತ್ತವೆ. ಶ್ರೀಕೃಷ್ಣನ ಉತ್ತರವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.